ನಮಸ್ಕಾರ ವೀಕ್ಷಕರೇ, RCB ತಂಡಕ್ಕೆ ಬಂತು ದೊಡ್ಡ ಶಾಕಿಂಗ್ ನ್ಯೂಸ್. ನಾಲ್ವರು ಸ್ಟಾರ್ ಆಟಗಾರರು ತಂಡದಿಂದ ಹೊರಗೆ. ಇನ್ನು IPL 2026ಗೂ ಮುನ್ನ RCB ತಂಡದ ಅಭಿಮಾನಿಗಳಿಗೆ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಕಾದಿದೆ. ಏನಪ್ಪಾ ಅಂತಂದರೆ, ನಾಲ್ಕು ಸ್ಟಾರ್ ಆಟಗಾರರು ತಂಡದಿಂದ ಹೊರಹೋಗಿದ್ದಾರೆ. ಬಟ್ ಆ ಆಟಗಾರರು ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು RCB ತಂಡ ಮಿನಿ ಆಕ್ಷನ್ನಲ್ಲಿ ಬಲಿಷ್ಠ ತಂಡವನ್ನೇ ಈ ಬಾರಿ ಕಟ್ಟಿದೆ. 2026ಕ್ಕೆ RCB ಕೂಡ ಅದ್ಭುತ ತಯಾರಿ ನಡೆಸಿದೆ. ಈ ಮೂಲಕ RCB ತಂಡದಿಂದ ಈ ನಾಲ್ವರು ಸ್ಟಾರ್ ಆಟಗಾರರು ಹೊರಹೋಗುವ ಸಾಧ್ಯತೆ ಇದೆ. ಇನ್ನು ಮೊದಲನೇದಾಗಿ RCB ತಂಡದಿಂದ ಟಿಮ್ ಡೇವಿಡ್ ಅವರಿಗೆ ಇಂಜುರಿ ಆಗಿದೆ. ಇವರು ಬಿಗ್ ಬ್ಯಾಶ್ ಲೀಗ್ ಆಡುವಾಗ ಹ್ಯಾಮ್ಸ್ಟ್ರಿಂಗ್ ಇಂಜುರಿಯಿಂದ ಟೂರ್ನಿಯಿಂದಲೇ ಅರ್ಧಕ್ಕೆ ಹೊರನಡೆದರು. ಈ ಮೂಲಕ T20 world cup ಕೂಡ ಟಿಮ್ ಡೇವಿಡ್ ಅವರು ಅಲಭ್ಯರಾಗುವ ಸಾಧ್ಯತೆ ಇದೆ. ಇನ್ ಕೇಸ್ ಏನಾದರೂ T20 world ಕಪ್ಗೆ ಟಿಮ್ ಡೇವಿಡ್ ಅವರು ಸೆಲೆಕ್ಟ್ ಆದರು ಅಂದರೆ ಅವರು ಮುಂದಿನ IPL ಕೂಡ ಆಡುವ ಸಾಧ್ಯತೆ ಇದೆ. ಹೀಗಾಗಿ ಅವರು ಸದ್ಯಕ್ಕೆ ರೆಸ್ಟ್ ಅಂತ ಇದ್ದಾರೆ. ಇನ್ನು ಎರಡನೇದಾಗಿ RCB ತಂಡದಿಂದ ಜಾಶ್ ಹಜಲ್ವುಡ್ ಅವರು ಕೂಡ ಹೊರಹೋಗುವ ಸಾಧ್ಯತೆ ಇದೆ. ಜಾಶ್ ಹಜಲ್ವುಡ್ ಅವರು ಈ ಮೂಲಕ the Ashes test ಸರಣಿಯಲ್ಲಿ ಇಂಗ್ಲೆಂಡ್ ವಿರುದ್ಧದ ಪಂದ್ಯಕ್ಕೆ ಟೆಸ್ಟ್ ಇಂಜುರಿ ಆಗಿದ್ದರು. ಹೀಗಾಗಿ ವರ್ಕ್ಲೋಡ್ ಮ್ಯಾನೇಜ್ಮೆಂಟ್ ಇಂದ ಜಾಶ್ ಹಜಲ್ವುಡ್ ಅವರಿಗೂ ರೆಸ್ಟ್ ನೀಡಲಾಗಿತ್ತು. ಈ ಮೂಲಕ ಅವರು ಕೂಡ RCB ತಂಡದಲ್ಲಿ ಆಡುವ ಭರವಸೆ ಸ್ವಲ್ಪ ಕಡಿಮೆಯಾಗಿದೆ. ಹೀಗಾಗಿ ಈ ಇಬ್ಬರು ಆಟಗಾರರು ತಂಡದಿಂದ ಹೊರಗೆ ಹೋದರೆ RCB ಒಂದು ಬಲಿಷ್ಠ ಆಟಗಾರರನ್ನೇ ಕಳೆದುಕೊಳ್ಳುತ್ತದೆ. ಇವರಿಗೆ ಬ್ಯಾಕಪ್ ಆಗಿ ನಮ್ಮ ತಂಡದಲ್ಲಿ ಆಲ್ರೆಡಿ ಈಗ ಕಾಕ್ಸ್ ಇದ್ದಾರೆ. ಇನ್ನು ಅವರ ಜೊತೆಗೂಡಿ ಇಲ್ಲಿ ಜಕೋಬ್ ಡಫಿ ಕೂಡ ಹಜಲ್ವುಡ್ಗೆ ಬ್ಯಾಕಪ್ ಆಗಿ RCB ತಂಡ ಆಕ್ಷನ್ ಅಲ್ಲಿ ಖರೀದಿ ಮಾಡಿತ್ತು. ಇನ್ ಕೇಸ್ ಹಜಲ್ವುಡ್ ಮತ್ತು ಟಿಮ್ ಡೇವಿಡ್ ಬಂದಿದ್ದೇ ಆದಲ್ಲಿ ಮತ್ತೊಂದು RCBಗೆ ಕಪ್ ಖಚಿತ. ಈ ಮೂಲಕ ಇನ್ನೊಬ್ಬ ಸ್ಟಾರ್ ಆಟಗಾರ ಯಶ್ ದಯಾಳ್ ಕೂಡ ಈ ಬಾರಿ RCB ತಂಡದಿಂದ ಹೊರಹೋಗುವ ಸಾಧ್ಯತೆ ಇದೆ. ಇನ್ನು ಈ ಮೂವರು ಆಟಗಾರರು RCB ತಂಡದಿಂದ ಹೊರಗೆ ಹೋದರೆ RCBಗೆ ತುಂಬಲಾರದ ಇದು ನಷ್ಟ. ಯಾಕೆಂದ್ರೆ RCB 2025ರಲ್ಲಿ ಚಾಂಪಿಯನ್ ಆಗುವಲ್ಲಿ ಈ ಮೂವರ ಪಾತ್ರ ಪ್ರಮುಖವಾಗಿತ್ತು. ಇನ್ನು ಒಂದೆಂಡಲ್ಲಿ ಜಾಶ್ ಹಜಲ್ವುಡ್ ತಮ್ಮ ಬಾಲಿಂಗ್ನಲ್ಲಿ ಅದ್ಭುತ ಸ್ಪೆಲ್ ಮಾಡಿ RCB ತಂಡಕ್ಕೆ ಚಾಂಪಿಯನ್ ಮಾಡಿದರೆ, ಯಶ್ ದಯಾಳ್ ಕೂಡ ಅದ್ಭುತ ಬಾಲಿಂಗ್ನಿಂದ ಹೆಸರುವಾಸಿಯಾಗಿದ್ದರು. ಈ ಮೂಲಕ ಟಿಮ್ ಡೇವಿಡ್ ಕೂಡ ಸ್ಫೋಟಕ ಬ್ಯಾಟಿಂಗ್ನಿಂದ RCB ತಂಡವನ್ನು ಇಲ್ಲಿ ಚಾಂಪಿಯನ್ ಮಾಡಿಬಿಟ್ಟಿದ್ರು. ಈ ಮೂಲಕ ಈ ಮೂವರು ಹೊರಗೆ ಹೋದರೆ RCB ತಂಡಕ್ಕೆ ಇದು ದೊಡ್ಡ ನಷ್ಟ. ಬಟ್ ಈ ಮೂವರು ಆದಷ್ಟು RCB ತಂಡಕ್ಕೆ ಎಂಟ್ರಿ ಕೊಡಲಿ ಅಂತ ಆಶಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.